ಅಲ್ಲಲೇ ರಾಜಿ, ಬರೀ ಆರತಿ ಮಾಡಿದಕ್ಕೆ ಎರಡು ಸಾವಿರ ರೂಪಾಯಿ ಕೊಟ್ಟಾನವ. ಏ ಅವ್ವ, ಅಲ್ಲ ನಾವ ಮಾಡಿದ್ವಂದ್ರ ನಮ್ಗೆ ಬರ್ತಿದ್ವು ನೋಡ್ಲಿ ಎರಡು ಸಾವಿರ ರೂಪಾಯಿ.
ಹ್ಞೂ ಬರ್ತಿದ್ದು ಮತ್ತ ಬರ್ತಿದ್ವನು ಹಗ್ಗರಂಡಿ ಅಲ್ಲ ಹಗ್ಗರಂಡಿ, ನೀನು ಮಾತು ಕೇಳ ನೋಡು. ಬಿಟ್ಟೆ ನಾನು ಸುಮ್ಮ ನಾನು ಮಾಡ್ತಿದ್ದೆ ಕಡಿ. ಹ್ಞೂ ಯಾಕಡಿಂದ ಬಂದೇನೆ ಅವ್ವ ನೀನು, ಯಾಕಡಿಂದ ಬಂದಿ ಏನಂತ ಹೇಳಿ ಎಲ್ಲದಕ್ಕೂ ಅಡ್ಗಾಲ ಹಾಕ್ತಿದ್ದೆ ಬರೀ.
ರಾಜಿ, ನಾನು ನಿಮ್ಮ ಅಕ್ಕಿದ್ದೀನಿ, ಜರ ನೋಡ್ಕೊಂಡು ಮಾತಾಡು. ಏನು ಮಾತಾಡ್ತಿದ್ದಿ ಮಾತು?
ಹ್ಞೂ ಹಾಕ್ತಿದ್ದೆ ಅತ್ತ ಸುಮ್ ಕೂತೀನಿ, ಇಲ್ಲಾಂದ್ರ ಕಪ್ಪ ಹಾಕ್ಯಾರ ಬಾರಿಸ್ತಿದ್ದೆ. ಅಲ್ಲ ಬಂದಿದಿ ಬಂದಿದಿ, ನೀ ಬಂದಾಗ ಹಿಡಿದು ಕೆಟ್ಟ ಶನಿಗಡಿ ಹತ್ತದ್ ನನಗರ. ಒಂದರ ಕೆಲಸ ಸುದ್ದಾಗ್ಯವನು ನಮ್ಮ. ಆ ಮೊದ್ಲ ನೀ ಬರಕಿನ ಮೊದ್ಲ ವೈನಿ ಮತ್ತ ಎಲ್ಲರೂ ನಮ್ಮ ಮಾತ ಕೇಳ್ತಿದ್ರು, ಅಣ್ಣನು ನಮ್ಮ ಮಾತ ಕೇಳ್ತಿದ್ದ. ನೀ ಬಂದಿದಿ ಬಂದಿದಿ ಎಲ್ಲ ಒಟ್ಟು ಉಲ್ಟಾನೆ ಆಲಕತ್ತದ ನೋಡು. ಒಬ್ರ ನಮ್ಮ ಮಾತು ಕೇಳ್ತಾರನು, ಜನರ ಕಿಮ್ಮತ್ ಕೊಡ್ತಾರನು? ಈ ಮನೆಗೆ ಏನ್ ನಡಿಲಕತ್ತದ ನಮ್ದು ಹೇಳೋಣ.
ಅಯ್ಯ, ನಾ ಏನು ಮಾಡೀನಿ ಅಂತದ್ದು? ನಾ ಮಾಡಂಗ ಮಾಡೀನಿ. ಏ, ನಾ ಏನು ಬೇಕಂತ ಮಾಡೀನೇನು? ನನಗೇನು ಆಸೆ ಅದನು ಅವ್ರ ಮಾತು ಕೇಳ್ಬೇಕಂತ ಹೇಳಿ ಕಿಸಿಂದ್ರ? ಅದೇನ ಮದ್ವೆ ಟೈಮ್ನಾಗ ಜರ ತಪ್ಪಾಯ್ತು, ಅದಕ್ಕೆ ಉಲ್ಟಾ ಆಯ್ತು ತಗೋ, ಅದಕ್ಕೇನು ಅಂತ ಪರಿ. ನೀನು ಹ್ಞೂ ಅಂದಿದ್ದಿಲ್ಲ ಮತ್ತೆ ಒಂದು ತೊಲೆ ಬಂಗಾರ ಬರ್ತಂತ ಹೇಳಿ ಕಿಸಿಂದ್ರ ನೀನು ಹ್ಞೂ ಅಂದಿದ್ದಿ. ನೀವು ಅಲ್ಲ ಅನ್ಬೇಕಾಗಿತ್ತು, ಯಾಕೆ ಹ್ಞೂ ಅಂದಿ ಮತ್ತೆ ಅವಾಗ?
ಹ್ಞೂ ಬೋಳಿ ಬಂದಿತ್ತಂದ್ರ ನೀನ ತಗೊಂಡ್ಕೆ ಬಾರಿಸ್ಕೋಬೇಕಂತ ಮಾಡಿದ್ದೇನು? ನನಗೆ ಗೊತ್ತಿತ್ತು ಬಿಡಿ ಅವ್ವ, ನೀ ಹಿಂತಕ ಇದ್ದೆ ಅಂತ ಹೇಳ್ಕೇಸಿಂದ್ರ. ಹಾ
ಈಗ ರಾಜವ್ವ, ಸುಮ್ ಸುಮ್ಕ ನೀ ಜಗಳ ಮಾಡಕ್ ಹೋಗ್ಬೇಡ ಮತ್ತೆ ಹೇಳಕತ್ತೀನಿ ನಾನು. ಅಲ್ಲ, ನೀ ಮಾಡ್ಬೇಕಾಗಿತ್ತು ಆರ್ತಿ, ನಾನು ಬೇಡ ಅಂದಿದ್ದೆ ನಿನಗ?
ಹ್ಞೂ ಮಾಡ್ಬೇಕಾಗಿತ್ತು ಮತ್ತ, ಬಿಟ್ನಲ್ಲ ನಿನ್ ಮಾತು ಕೇಳ್ಕೇಸಿಂದ್ರ. ಇನ್ನೊಂದ್ಸಲ ನಿನ್ ಮಾತೇ ಕೇಳಂಗಿಲ್ಲ, ಹೋಗು. ಸುಮ್ಮ ಎರಡ್ ಸಾವಿರ ರೂಪಾಯಿ ಬರ್ತಿದ್ದು, ಎದಕ್ಕಾರ ಹಾಕಿದ್ದು.
ಹ್ಞೂ ಹೌದೌದವ್ವ, ನನ್ನ ಮಾತೆ ಕೇಳಿ ಎಲ್ಲದಕ್ಕೂ ನನ್ನ ಮಾತು ಕೇಳಿ ಅಂತವನಿಗೆ ಮಾಡ್ಕೊಂಡು ಕೇಸಿದ್ರ ಗಂಡ ಬಿಟ್ಟು ಇಲ್ಲಿ ಬಂದು ಕೂತಿದ್ ನೋಡು.
ಯಾಕ ನನ್ನ ಗಂಡನ್ ಏನ್ ಮಾತಾಡ್ತೀನಿ ನೀನು? ನಿನ್ ಗಂಡನ್ ನೀನ್ ನೋಡ್ಕೋ ಸಾಕು. ನಾ ನನ್ನ ಗಂಡನ್ ಮಾತಾಡಕ ನಾ ಗಂಡನ್ ಜೋಡಿ ಇರ್ತೀನಿ, ಯಾರ ಜೋಡಿ ಇರ್ತೀನಿ? ಅದ್ ಕಟ್ಕೊಂಡು ನೀ ಏನ್ ಬೇಕಾಗ್ಯದ? ನಾ ಗಂಡಗ್ ಬಿಟ್ಟು ಬಂದೀನಿ, ನೀ ಏನ್ ಮಾಡಿ ಬಂದಿದಿ? ನೀನು ಬಿಟ್ಟ ಬಂದಿಯಲ್ಲ, ನೀ ಏನ್ ಇಟ್ಕೊಂಡ್ ಬಂದಿಯೇನು?
ಯಾವಾಗಲೇ ಹೇಳ್ದಕ್ಕೆ ನಿನಗ ಗಂಡಗ್ ಬಿಟ್ಟು ಬಂದೀನಿ ಅಂತ ಹೇಳಿ ಕಿಸಿಂದ್ರ ನಾನು ನಾ ಯಾವ ಗಂಡಗ್ ಬಿಟ್ಟು ಬಂದೀನಿ? ನಾ ಗಂಡಗ್ ಬಿಟ್ಟು ಬಂದಿಲ್ಲ ನಿನ್ನಂಗ. ಸುಮ್ಮ ನಾಲ್ಕು ದಿನ ಇದ್ದು ಹೋಗ್ಬೇಕಂತ ಬಂದೀನಿ. ಬಂದಾಳಿ ಇಲ್ಲಿ ಗಂಡಗ್ ಬಿಟ್ಟು ಬಂದೀನಿ ಅಂತ ಗಂಡಗ. ನಿನ್ನಂಗ ನಾಚಿಕೆ ಇಲ್ಲ ತಿಳ್ಕೊಂಡೇನು ಗಂಡಗ್ ಬಿಟ್ಟು ಬರಕ್ ನನಗ? ಇನ್ನ ಗಂಡನ ಜೋಡಿ ಸಂಸಾರ ಮಾಡಿದ್ದೆ ಅಂದ್ರ ಎಟ್ಟು ಮಾತಾಡ್ತಿದ್ದೇನು, ನನ್ನ ಮುಂದೆ ಮಾತಾಡ್ತಾ. ಲೇ ರಾಜಿ, ಗಿರಿಜಿ, ಏನ್ ಮಾಡಕತ್ತೀರಲೇ ಇಲ್ಲಿ ಅಂಗಳದಾಗ ನಿಂತು? ಅಲ್ಲ ನಿಮ್ಮ ಸಿಟಿಲಿ ನಿಮಗೆ ಏನ್ ಬಂದದ ಬರಬಾರ್ದು. ಹಾ, ರಸ್ತಾದಾಗ ನಿಂತು ಕಿಸಿದ್ರ ಹಿಂಗ ಜಗಳ ಮಾಡಕತ್ತಿಲ್ಲ, ಊರ್ ಮಂದಿ ನೋಡಿ ನಗಲಕತ್ತಾರ. ಜನರ ಖಬರ್ ಐತಿ ನಿಮಗ ಇಬ್ಬರಿಗೆ? ಯವ್ವ, ನೀ ಈಕಿಗೆ ಹೇಳ್ಬೇಡ ಮತ್ತ ನನ್ನ ಹೆಸರು ಎತ್ತ ಬಡತ್ ಹೇಳು. ಅಲ್ಲ, ನನಗ ಗಂಡಗ್ ಬಿಟ್ಟು ಬಂದೀನಿ ಅಂತ ಹೇಳ್ತಾಳ ಈಕಿ. ನಾ ಯಾವಾಗ ಗಂಡಗ್ ಬಿಟ್ಟು ಬಂದೀನಿ ಹೇಳ್ಬೇಡಮ್ಮ.
ಯವ್ವ ಈಕಿಗೂ ಹೇಳ ಮತ್ತ. ಅಲ್ಲ ಬೇವ, ನಾ ಏನ್ ಸುಮ್ ಸುಮ್ಕ ಗಂಡಗ್ ಬಿಟ್ಟು ಬಂದೀನಿ ನಾನು? ಹಾ, ನಮ್ಮ ಅತ್ತಿ ಕಿರಿಕಿರಿ ಮಾಡ್ತಾ ಅಂತ ಹೇಳ್ಕೇಸಿಂದ್ರ ಬಿಟ್ಟು ಬಂದೀನಿ ನಾನು. ನಾ ಏನ್ ಮಾಡ್ಲಿ ಹೇಳಿಕಿಗೆ? ಸುಮ್ನ ಇಲ್ಲಿ ಕೇಸಿಂದ್ರ ಗಂಡಗ್ ಬಿಟ್ಟು ಬಂದೀನಿ ಗಂಡಗ್ ಬಿಟ್ಟು ಬಂದೀನಿ ಅಂತ ಹೇಳ್ಕೇಸಿಂದ್ರ ಜಗಳ ಮಾಡ್ತಾಳ ನನ್ ಜೊತೆ.
ಏ ಅವ್ವ, ಏನ್ ಮಕ್ಕಳ ತುಟ್ಬಿಟ್ರೆ ಯವ್ವ, ನನ್ನ ಹೊಟ್ಯಾಗ ಬೆಂಕಿ ಹಚ್ಚಲಿ. ಇವು ನೀವು ಹಡಿಲಿಲ್ಲ ಅಂದ್ರ ನಂದು ಜೀವನನ ಉದ್ದಾರ ಆಗ್ತಿರ್ಲಿಲ್ಲ ಅಂತೀನಿ. ಹರಿದು ಬಿಟ್ಟಿ ನಿಮಗೆ ಅಡ್ಡಕ್ಕೂ. ಅಲ್ಲ, ನಿಮ್ಮ ಖಬರ್ ಐತನೋ ಒಂದಿಟ್ಟು? ಆ ಅಕ್ಕ ತಂಗಿಯರಾಗಿ ನಿಮ್ಮ ಮಾನ ಮರ್ಯಾದೆ ನೀವ ತಕೊಳಕತ್ತಿರಲ್ಲ ಇಬ್ರು ಒಬ್ರಿಗೊಬ್ರು. ಯಾವಾಗ ಹೇಳ್ದಕ್ಕೆ ನಿಮಗೆ ಹಿಂಗೆ ಜಗಳ ಮಾಡತ್ ಹೇಳ್ಕಿಸಿಂದ್ರ ಆ ಎದ್ರ ಸಂಬಂಧ ಜಗಳ ಮಾಡಕತ್ತೀರ ದೂರ ಹೇಳ್ರಿ.
ಯವ್ವ ನೀನೇ ಹೇಳು, ಅಣ್ಣ ಆರತಿ ಮಾಡತ್ತಂದ ಕವಿತಾಗ ಕವಿತಾನ ಗಂಡಗ. ಅದಕ್ಕ ಈಕೆ ಅಂತ ಒಲ್ಲಂದಳು ಒಲ್ಲಂದಳು. ಆಮೇಲೆ ಇದ್ರೆ ನನಗೂ ಮಾಡ್ಬೇಡಂದ್ಲು. ಆತ್ ಬಿಡು ಅಕ್ಕ ಕೇಸಿಂದ್ರ ನಾನು ಮಾಡ್ಲಿಲ್ಲ. ಆ ವೈದ್ರ ಎರಡ್ ಸಾವಿರ ರೂಪಾಯಿ ಕೊಟ್ಟಾಕಿ ಲಕ್ಷ್ಮಿಗೆ. ಅದಕ್ಕ ಈಗ ಅಂತಾಳ ಎರಡ್ ಸಾವಿರ ರೂಪಾಯಿ ಬರ್ತಿದ್ದು ನೋಡ್ಲೆ ಮಾಡ್ಬೇಕಾಗಿತ್ತು ಅಂತ ಹೇಳಿ ಅಂತಂದ್ರ. ಅದಕ್ಕ ನಾ ಅಂದೆ ನಿನ್ ಮಾತು ಕೇಳಿ ಬಿಟ್ಟಿ ನೋಡಿ ಅವ್ವ, ಇಲ್ಲಂದ್ರೆ ನನಗೆ ಎರಡ್ ಸಾವಿರ ರೂಪಾಯಿ ಬರ್ತಿದ್ವು ಅಂದೆ. ಅಟ್ಟಿಕ ಜಗಳ ಆಡಕತ್ತಾಳ ನೋಡ್ ಬೇವ.
ಏನು ಆರತಿ ಮಾಡಿದ್ದಕ್ಕೂ ಎರಡು ಸಾವಿರ ರೂಪಾಯಿ ಕೊಟ್ಟನಾ?
ಹ್ಞೂ ಬೇಯವ್ವ, ಎರಡು ಸಾವಿರ ರೂಪಾಯಿ ಕೊಟ್ಟಾನ. ಸುಮ್ಮ ನಾವ ಮಾಡಿದ್ರ ಎರಡು ಸಾವಿರ ರೂಪಾಯಿ ಬರ್ತಿದ್ವು ನೋಡ್ಬೇವ. ಹ್ಞೂ ಸುಮ್ಮನೆ ಬಿಟ್ಟು ಅನ್ಸಕತ್ತದ ನನಗ ಈಗ. ಹ್ಞೂ ಸಿಕ್ತಿದ್ದು ನಿನಗ ಸಗಣಿ ತಿನ್ನಕ್ ಹೋಗ್ತಾನ ಬುದ್ಧಿ. ನಿಮ್ಮ ಅಣ್ಣ ಆರತಿ ಮಾಡಂದಾಗ ಮಾಡ್ಲಕ್ ಏನಾಗಿತ್ರ? ಧಾಡಿ ಧಾಡಿ ಬಡ್ಕೊಂಡಿತ್ತಾನು. ಆರತಿ ಮಾಡೋದ್ ಬಿಟ್ಟು ಕೇಸಿಂದ್ರ ಜಗಳ ಆಡ್ಕೊತಿಂತಾರೆ ಇಬ್ರು ಅಕ್ಕ ತಂಗ್ಯಾರು. ಅಲ್ಲ, ನಿಮ್ಮ ಎಂದರ ಬುದ್ಧಿ ಬರ್ತದ ನಿಮಗ? ಎರಡ್ ಸಾವಿರ ರೂಪಾಯಿ ಅಂದ್ರೆ ಸುಮ್ಮನು? ಹಾ, ನಾಲ್ಕು ದಿನ ಕೂಲಿಗೆ ಹೋದ್ರ ಎರಡ್ ಸಾವಿರ ರೂಪಾಯಿ ಬರಂಗಿಲ್ಲ. ಏನೈತಿ ನಿಮ್ಗೆ ಗೊತ್ತೈತೆ ಏನಾರು ಒಂದಿಟ್ಟು ರೊಕ್ಕದ?
ಹ್ಞೂ ಯವ್ವ ಹೇಳು, ಇದ ಮಾತಾ ನಾ ಹೇಳ್ದ ನನ್ ಜೋಡಿನ ಜಗಳಕ್ಕೆ ಬರ್ಲಾಕತ್ತಾಳ. ನನಗ ಅಂತಾಳ ಗಂಡಗ್ ಬಿಟ್ಟಾಕಿ ಅದು ಬಿಟ್ಟಾಕಿ ಇದು ಬಿಟ್ಟಾಕಿ ಅಂತ ಹೇಳ್ಕೇಸಿಂದ್ರ. ಅಲ್ಲಿ ಬೇವ ಎರಡ್ ಸಾವಿರ ರೂಪಾಯಿ ಬರ್ತಿದ್ವು ಮಾಡಿದ್ರ ಚಲೋ ಆಕಿತ್ತು ಅಂತ ಅನ್ನೇವ, ಅದ್ರಾಗ ಏನ್ ತಪ್ಪೈತೇನವ?
ಹ್ಞೂ ನಿನಗೇನು ಗೊತ್ತೈತಿ? ನೀನು ಆಕಿನ ಇದ್ದಿದ್ದ ಆಕಿನ ಆಕಿನ ತಗೋ. ಇಬ್ರು ಶಾಣ್ಯರೇ ಇದ್ರೆ ಭಾಳ ಶಾಣ್ಯರಿದ್ದಲ್ಲೇ ಕಳ್ಕೊಂಡು ಕೂತಿರ್ ಒಟ್ಟು. ಅಲ್ಲ, ಎಂತ ಚಂದ ನನ್ನ ಮಗ ನನ್ನ ಮಾತು ಕೇಳ್ತಿದ್ದ. ಒಂದು ಮಾತು ನನ್ನ ನನ್ನ ಹೇಳಿದ್ದು ಮೀರ್ತಿದ್ದಿಲ್ಲ. ನಾ ಹಾಕಿದ ಗೆರಿ ದಾಟ್ತಿದ್ದಿಲ್ಲ. ಇವಾಗ ನೋಡಿ, ಇವಾಗ ಅವನ ಕೈಲೇ ನಾನೇ ಉಲ್ಟಾ ಅನ್ಸ್ಕೊಳ್ಳೋದಾಗ್ಯದ. ಆಕಿ ಸರಿ ಯಾವಾಗ ನೋಡಿದ್ರು ಅಡಿಗೆ ಮನೆ ಕೂತು ಅಳ್ತಿದಳು. ಈಗ ನೋಡಿ, ಈಗ ನಮ್ಮ ಮುಂದೆ ಎಟ್ಟು ಟಬರ್ ತೋರ್ಸ್ಕೊಂಡು ತಿರುಗಾಡ್ತಾಳ. ಹಾ, ಅದೆಲ್ಲ ನೋಡಿದ್ರ ನನ್ನ ಹೊಟ್ಟಿ ಎಟ್ಟು ಉರಿತದ ಗೊತ್ತಾ ನಿಮಗ? ಯವ್ವ ಯವ್ವ ಏನ್ ಯವ್ವ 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 ಅಂತೀರಿ? ಯವ್ವ ಯವ್ವ ಮಾಡೋದೆಲ್ಲ ಮಾಡಿರಲ್ಲ ಇಬ್ರು ಕೂಡ್ಕೇಸಿಂದ್ರ ಕಾರ್ಬಾರ.
ಏನೋ ನಡ್ಸ್ಯಾರ ಅವ್ವ ಮಕ್ಕಳು ನಿಂತು ಮತ್ತೆ ಯಾರ ಮನೆ ಹಾಳು ಮಾಡ್ಬೇಕಂತ ಸ್ಕೆಚ್ ಹಾಕಕತ್ತಾರೇನೋ ನಿಂದ್ರ ಕೇಳಮ್.
ಯವ್ವ ಆಗೈತೆ ಆಗ್ಯದ, ಹೋಗ್ಲಿ ಬಿಡು ಬೇವ್ವ. ಈಗ ಏನು ಮಾಡಿದ್ರೆ ಏನೈತಿ? ಇರು, ಏನಾರ ಪ್ಲಾನ್ ಮಾಡಮಂತ. ಮತ್ತ ನಾ ಅಣ್ಣಗ ನಮ್ಮ ಕೈಯಾಗ ತೋಳಮಂತ ತಡಿ. ಹೆಂಗಾರ ಮಾಡ್ಕೇಸಿಂದ್ರ ಮೊದಲು ಹೆಂಗಿತ್ತಲ್ಲ ನಮ್ಮ ಮನಿ ಹಂಗ ಮಾಡಮಂತ. ಹ್ಞೂ ಆತನ ನಿಮ್ಮ ಅಣ್ಣ ನಿಮ್ಮ ಅಣ್ಣ ಏನು ಸಣ್ಣ ಪಾರನ ನೋಡು, ನೀವು ಹೇಳಿದೆಲ್ಲ ಕೇಳ್ಬಿಡ್ತಾನ ಬಂದಾಳಿ ಹೇಳಾಕ. ಯವ್ವ ಎಲ್ಲ ಚಲೋನೇ ಐತಿ ಬೇವ್ವ, ಎಲ್ಲ ಮಾಡಿದ್ದು ಆಕಿನೇ ಗಂಗವ್ವ, ಆಕಿ ನಿಂಗವನೇ ಆಕಿ ಮಾಡ್ದಕಿ. ಆಕಿ ಬಂದಿದ್ದಿಲ್ಲ ಅವತ್ತು ಅಣ್ಣನ ಮುಂದೆ ಸಾಕ್ಷಿ ಹೇಳಕಂದ್ರ ಇಟ್ಟೆಲ್ಲ ಹಾಕಿದ್ದಿಲ್ಲ ನೋಡು ಬೇವ್ವ.
ಎಲ್ಲ ಬೋಳಿ ಇಟ್ಟೆಲ್ಲ ಆದರೂ ನಿನಗೆ ಬುದ್ಧಿ ಬಂದಿಲ್ಲ ನಿನಗೆ? ಮಾಡ್ತೀನಿ ತಡಿ, ನಿಮ್ಗೆ ಹಿಂಗೆ ಮಾಡಿದ್ರೆ ಚಲೋ ಕಾಣಲ್ಲ, ನಿಮ್ಗೆ ಪೂರಾನೇ ಸಾಫ್ ಮಾಡ್ಬೇಕಾಗ್ಯದ. ಈ ಮನೇಲಿತ್ತ ನಿಕಾಲ್ ಮಾಡಿಸ್ತೀನಿ ತಡೀರಲ್ಲೇ, ನನಗೆ ಎದುರಾಕೋತೀರಿ ನನಗೆ ಅಂತೀರಿ ತಡೀರಿ.
ಹೌದು ಬೇವ, ಆಕಿ ನಿಂಗೋ ಬಂದಿದ್ದಿಲ್ಲ ಅಂದ್ರ ಇಟ್ಟೆಲ್ಲ ಅಕ್ಕಿದೇ ಇಲ್ಲ. ಅಣ್ಣ ಅವ್ರ ಮಾತು ನಂಬ್ತಿದ್ದೇ ಇಲ್ಲ ಅವತ್ತ. ಹ್ಞೂ ಆಕಿನೇ ಬಂದು ಮಾಡ್ದಕಿ.
ಹ್ಞೂ ಮಾಡ್ತಾಳ ಮತ್ತೆ ಬಿಡ್ತಾಳನು. ಆಕಿಗೆ ಎದ್ರೆದ್ರ ಮಾತಾಡಿ ಹೆಂಗ್ ಬೇಕಂಗ್ ಮಾತಾಡಿರಿ, ಅದಕ್ಕೆ ಮಾತಾಡ್ಯಾಳಕಿನು. ಯವ್ವ ನಮ್ಗೇನು ಗೊತ್ತಿತ್ತೇನು ಬಿಡು, ಹಿಂಗೆಲ್ಲ ಆಕೈತೆ ಹೇಳಿ ಕೇಸಿಂದ್ರ ಹೆಂಗಾರ ಮಾಡಿ ಅಣ್ಣಗ ನಾವು ಗೊತ್ತಾಲಾರ್ದಂಗ ಮಾಡ್ತಿದ್ವಿ. ಆಕಿ ನಿಂಗವ್ಲಿತ್ತ ಇಟ್ಟೆಲ್ಲ ಗೊತ್ತಾಗಿದ್ದು.
ಹ್ಞೂ ಗೊತ್ತಾಕೈತಿ ಬಿಡ್ತಾರೆ ನಿಮಗೆ, ಮಾಡ್ತೀನಿ ತಡಿ. ಅಟ್ಟ ಹೇಳಿ ನಾವತ್ತು ನಿಮ್ಮ ಅಣ್ಣನ ಮುಂದೆ ನಿಮ್ಮ ಅಣ್ಣನ ಮುಂದಿನ ನಿಮ್ಮದು ಊರನ್ನ ಎಲ್ಲ ಹೇಳ್ಬೇಕಾಗ್ಯದ, ಹೇಳ್ತೀನಿ ನಿಮಗೆ. ಹಿಂಗೆ ಮಾಡಿದ್ರೆ ನಿಮ್ಗೆ ಬಗೆಹರಿಯಲ್ಲ ನನಗೆ ಅಂತೀರಿ, ಮಾಡ್ತೀನಿ ನಿಮಗೆ. ಇನ್ನು ಮುಂದೆ ನೋಡಕತ್ತಿರತ್ತೆ ನಾಟಕ ನಿಮ್ಮ ಮನ್ಯಾಂದು. ಫಾರಿನ್ದಾಗನ ಫಾರಿನ್ದಾಗನ ಅಂತಿದ್ದಲ್ಲ ಅವ್ವ ರಾಜವ್ವ, ನಿನ್ನ ಗಂಡ ಊರು ಮಂದಿ ಮುಂದೆಲ್ಲ ನೀನು ಮಾರ ಮರ್ಯಾದೆ ಕಳೀಲಿಲ್ಲ ಅಂದ್ರೆ ನೋಡ್ಕೊ ನೀನು.
ಹ್ಞೂ ಆತ್ ತೋರಿ, ಆಗಿದ್ದಾಗ್ಯದ. ಈಗ ಏನು ಮಾಡೋಕ್ಕಾಗಲ್ಲ. ಹೆಂಗಾರ ಮಾಡ್ಕೇಸಿಂದ್ರ ನಿಮ್ಮ ಅಣ್ಣಗ ನಮ್ಮ ಕಡೆ ಮಾಡ್ಕೊಳ್ಳೋ ಮತ್ತೆ ಮಾಡ್ಕೊಂಡು ಅವ್ರ ಅವ್ವ ಮಕ್ಕಳನ್ನ ಮತ್ತೆ ಅಡ್ಗೆ ಮನೆ ಮೂಲೆಯಾಗ ಕುಂದ್ರಿಸ್ಬೇಕು ಅವ್ರಿಗೆ. ಅಂದ್ರ ಈ ಮನ್ಯಾಗ ನಡಿತೈತಿ, ನೀವೇನದಂದ್ರ ಆರಾಮ್ ಇರಕಕ್ಕೈತಿ. ಇಲ್ಲಂದ್ರ ಗಂಡನ ಮನೆಗೆ ಹೋಗಿ ಅತ್ತಿ ಅತ್ತಿ ಕೈಲಿ ಅನ್ಸ್ಕೋತ ಮಾವನ ಕೈಲಿ ಅನ್ಸ್ಕೋತ ಅಲ್ಲೇ ನಾದನ್ ದೊಡ್ಡ ದೊಡ್ಡ ಜಗಳ ಮಾಡ್ಕೋತ ಇರ್ಬೇಕಾಕೈತಿ ನೋಡ್ರಿ. ಮತ್ತೆ ನಿಮ್ಮ ಇಷ್ಟ.
ಯವ್ವ ನಾ ಅಂತೂ ಹೋಗಂಗಿಲ್ಲವ ಯವ್ವ, ನನಗಂತೂ ಆಗಂಗಿಲ್ಲ. ನಮ್ಮ ನಾದ್ನಿ ಭಾಳ ಬರಿ ಕಳಕಿ, ಆಕಿನ ಕೈಯಾಗ ನನಗಂತೂ ನಡೆಯೋದಾಗಂಗಿಲ್ಲ. ನಾ ಅಂತೂ ಹೋಗಂಗಿಲ್ಲ, ನಾ ಎಲ್ಲ ಇರಕಿನ ನೋಡ್ವಾ.
ಇಲ್ಲ ಇರಕ್ಕೆ ಅಂತಂದ್ರೆ ಬಿಡ್ಬೇಕಲ್ವಾ ನಿಮ್ಮ ಅಣ್ಣ? ನಿಮ್ಮ ಅಣ್ಣ ಆಗಕ್ಕೆ ತಯಾರು ಮಾಡೋಣ, ಇಬ್ಬರಿಗೂ ಕಳಿಸ್ಬೇಕಂತ ಹೇಳಿ ಕೇಸಿಂದ. ನಾ ಏನ್ ಮಾಡ್ಲಿ ಈಗ? ನಾ ಏನು ಮಾತಾಡೋ ಪರಿಸ್ಥಿತಿನಾಗ ಇಲ್ಲ ನಿಮ್ಮ ಅಣ್ಣನ ಮುಂದೆ. ನಾನೇ ಕೆಟ್ಟಕ್ಕಾಗಿನೀಗ ಸುಮ್ ಕೂತೀನಿ ಈಗ.
ಯವ್ವ, ನೀನ ಹಿಂಗಂದ್ರೆ ಹೆಂಗ? ಹೆಂಗಾರ ಮಾಡ್ಕೇಸಿಂದ್ರ ಅಣ್ಣಗ ಹೇಳಲ್ಲ. ಹ್ಞೂ, ಆತ್ ತಗೋರಿ. ಹ್ಞೂ, ಹೇಳ್ತೀನಂತ. ಮತ್ತೆ ಹಡ್ದೀನಿ, ಹಡ್ದ ತಪ್ಪಿಗೆ ಹೆಂಗಾರ ಮಾಡ್ಬೇಕಲ್ಲ. ಏನಾರ ಒಂದು ನಾಟಕ ಮಾಡ್ಕೇಸಿಂದ್ರ ಒಪ್ಸಮಂತ. ನಡೀರಿ ಒಳಗ, ಮತ್ತೆ ಆಮೇಲೆ ಎಲ್ಲರೂ ಬಂದಿಲ್ಲ ನಿಂದಿರ್ತಾರ, ನಡೀರಿ.
ಹೋರಿ ಹೋರಿ, ಆರಾಮಿರ್ರಿ, ಮಾಡ್ತೀನಿ ನಿಮಗೆ. ಇನ್ನು ಮುಂದೆ ಐತಿ ನಿಮಗೆ ನಾಟಕ. ನಿಮ್ಮ ನಾಟಕ ಎಲ್ಲ ಬೈಲಿಗೆ ಹೇಳೋದು ಊರ ಮಂದಿ ಮುಂದೆ ಚೀ ತೂ ಅನಿಸ್ಲಿಲ್ಲ ಅಂದ್ರೆ ಕೇಳ್ರಿ ನಿಮಗೆ. ಪಾಪ ಸರುಗ ಎಟ್ಟು ಕಾಟ ಕೊಟ್ರಿ ನೀವು. ಆಕಿನ ಕೈಲೇನೆ ಮನೆಯಿಂದ ಹೊರಗೆ ಹಾಕಿಸ್ತೀನಿ ನಿಮಗೆ, ನೋಡ್ಕೋತಾ ಇರಲೇ.